ಅರುಣಾಚಲದ ಆತ್ಮಜ್ಯೋತಿ ರಮಣ ಮಹರ್ಷಿ, ಅಧ್ಯಾಯ ಮೂವತ್ತೊಂದು. ಮಹರ್ಷಿ ರಚಿಸಿದ ಕೃತಿಗಳು. ರಮಣ ಮಹರ್ಷಿ ತಮ್ಮ ಜೀವಿತಾವಧಿಯಲ್ಲಿ ರಚಿಸಿದ ಒಟ್ಟು ಬರಹಗಳ ಸಂಖ್ಯೆ ಇಪ್ಪತ್ನಾಲ್ಕು ಎನ್ನಬಹುದು. ಇವುಗಳಲ್ಲಿ ಒಂದು, ಎರಡು ಮತ್ತು ನಾಲ್ಕೈದು ವೃತ್ತಗಳ ಚಿಕ್ಕ ಬರಹಗಳಿಂದ ಹಿಡಿದು ಮೂವತ್ತು ನಲವತ್ತು ನುಡಿಗಳ ಮತ್ತು ನೂರೆಂಟು ದ್ವಿಪದಿಗಳ ದೀರ್ಘ ರಚನೆಗಳೂ ಇವೆ. ಪದ್ಯ ರೂಪದಲ್ಲಿ ಅಲ್ಲದೆ ಗದ್ಯ ರೂಪದಲ್ಲಿಯೂ ಅವರ ಬರಹವಿದೆ. ಶಂಕರಾಚಾರ್ಯರ ಆತ್ಮಬೋಧದಂಥ ಅರವತ್ತೆಂಟು ಶ್ಲೋಕಗಳ ಕೃತಿಯನ್ನು ತಮಿಳಿನಲ್ಲಿ ಗದ್ಯ ರೂಪದಲ್ಲಿ ಅನುವಾದಿಸಿದ್ದಾರೆ. ಇವುಗಳಲ್ಲಿ ಪದಿಕಂ ಅಂದರೆ ಹನ್ನೊಂದು ನುಡಿಗಳು ಮತ್ತು ಅಷ್ಟಕಂ ಎಂದರೆ ಎಂಟು ನುಡಿಗಳು ಎಂಬ ಪದ್ಯಮಾಲೆಯನ್ನು ಅವರು ತಾವೇ ಬಯಸಿ ಬರೆದರು. ಉಳಿದವನ್ನು ಶಿಷ್ಯರ ಒತ್ತಾಯ ಅಥವಾ ಬೇಡಿಕೆಗಳನ್ನು ಪೂರೈಸಲು ಬರೆದರು. ಇವುಗಳಲ್ಲೆಲ್ಲ ಪದ್ಯರೂಪದ ಸ್ವಲ್ಪ ದೊಡ್ಡ ಬರಹಗಳು ಎಂದರೆ ಅಕ್ಷರಮಣಿಮಾಲೈ, ಉಪದೇಶಸಾರಂ ಮತ್ತು ಉಳ್ಳದು ನಾರ್ಪದು ಎಂಬ ಕೃತಿಗಳು. ಈ ಬರಹಗಳಲ್ಲಿ ಬಹುಮಟ್ಟಿನವು ಬೇರೆ ಕೆಲವು ಭಾಷೆಗಳಿಗೂ ಅನುವಾದಗೊಂಡಿವೆ. ಇಲ್ಲಿ ಅವರ ರಚನೆಗಳ ಶೀರ್ಷಿಕೆ ಮತ್ತು ಅವುಗಳಿಗೆ ಚಿಕ್ಕ ವಿವರಣೆ ಕೊಟ್ಟಿದೆ. ಕಡೆಯಲ್ಲಿ ಅವರ ಮೂರು ಮುಖ್ಯ ರಚನೆಗಳಾದ ಉಪದೇಶಸಾರಂ, ಉಳ್ಳದು ನಾರ್ಪದು ಮತ್ತು ಅಕ್ಷರಮಣಿಮಾಲೈಗಳ ಪೂರ್ಣ ಅನುವಾದಗಳನ್ನು ಕೊಡಲಾಗಿದೆ. ಮೂರು ನಾಲ್ಕು ಚಿಕ್ಕ ರಚನೆಗಳ ಅನುವಾದವೂ ಅವುಗಳ ಜೊತೆಗಿವೆ. ಆತ್ಮವಿಚಾರ. ಅವು ರಮಣರು ಇನ್ನೂ ಯುವಕರಾಗಿದ್ದ ದಿನಗಳು. ವಿರೂಪಾಕ್ಷ ಗುಹೆಯಲ್ಲಿ ವಾಸವಾಗಿದ್ದ ಅವರು ಬ್ರಾಹ್ಮಣ ಸ್ವಾಮಿ ಎಂಬ ಹೆಸರಿನಿಂದ ಜನರಿಗೆ ಪರಿಚಿತರಾಗಿದ್ದರು. ಸಾವಿರದ ಒಂಬೈನೂರರಿಂದ ಸಾವಿರದ ಒಂಬೈನೂರ ಎರಡರವರೆಗೆ ಗಂಭೀರಂ ಶೇಷಯ್ಯರ್ ಎಂಬ ಆಧ್ಯಾತ್ಮ ಪ್ರವೃತ್ತಿಯ ಒಬ್ಬ ಸಾಧಕ ಅವರಲ್ಲಿಗೆ ಪದೇ ಪದೇ ಬರುತ್ತಿದ್ದ. ಅವರಿಗೆ ಹಲವಾರು ಪ್ರಶ್ನೆಗಳನ್ನು ಕೇಳಿ ಉತ್ತರ ಪಡೆಯುತ್ತಿದ್ದ. ರಮಣರ ಮೊತ್ತ ಮೊದಲ ಶಿಷ್ಯನೆನ್ನಬಹುದಾದ ಈತ ಶ್ರದ್ಧಾವಂತ ರಾಮಭಕ್ತ. ಸ್ವಾಮಿ ವಿವೇಕಾನಂದರ ಉಪನ್ಯಾಸಗಳು, ಯೋಗ ಮತ್ತು ರಾಮನು ಲಕ್ಷ್ಮಣನಿಗೆ ಅದ್ವೈತ ಸಾರವನ್ನು ಬೋಧಿಸಿದ ರಾಮಗೀತಾ ಇವುಗಳನ್ನು ವಿಶೇಷವಾಗಿ ಅಭ್ಯಾಸ ಮಾಡಿದ್ದ. ಆದರೆ ಅವುಗಳಿಗೆ ಸಂಬಂಧಿಸಿದ ವಿಚಾರಗಳನ್ನು ಪೂರ್ತಿಯಾಗಿ ಅರಿಯುವುದರಲ್ಲಿ ಮತ್ತು ಅವುಗಳನ್ನು ಹೊಂದಿಸಿ ಗ್ರಹಿಸುವುದರಲ್ಲಿ ಅವನಿಗೆ ಕೆಲವು ತೊಡಕುಗಳು ಎದುರಾಗಿದ್ದವು. ಅವುಗಳನ್ನು ತನಗೆ ತಿಳಿಯುವಂತೆ ವಿವರಿಸಬೇಕೆಂದು ಅವನು ಬ್ರಾಹ್ಮಣ ಸ್ವಾಮಿಯನ್ನು ಬೇಡಿಕೊಂಡ. ಬ್ರಾಹ್ಮಣ ಸ್ವಾಮಿ ಅವನ ಸಲುವಾಗಿ ಆ ಗ್ರಂಥಗಳನ್ನು ಓದಿ ಅವುಗಳನ್ನು ತಕ್ಕ ಕ್ರಮದಲ್ಲಿ ಹೊಂದಿಸಿಕೊಟ್ಟು ಅವನು ಕೇಳಿದ ಪ್ರಶ್ನೆಗಳನ್ನು ಉತ್ತರಿಸಿದರು. ಜೊತೆಗೆ ಅವನು ಸಾಧನೆಯಲ್ಲಿ ಮುಂದುವರಿಯುವ ಸಲುವಾಗಿ ತಮಗೇ ವಿಶಿಷ್ಟವಾದ ಆತ್ಮವಿಚಾರದ ಮಾರ್ಗವನ್ನು ಅವನಿಗೆ ಬೋಧಿಸಿದರು. ಶೇಷಯ್ಯರ್ ಆ ಮಾತುಗಳನ್ನೆಲ್ಲ ಸಂಗ್ರಹಿಸಿ ಇಟ್ಟಿದ್ದ. ಬ್ರಾಹ್ಮಣ ಸ್ವಾಮಿಯ ಕೈಗೆ ಅದು ಬಂತು. ಅವರು ಅದನ್ನು ಪರಿಷ್ಕರಿಸಿ ಇನ್ನಷ್ಟು ವಿಸ್ತರಿಸಿ ನಿರೂಪಿಸಿರುವ ಪುಸ್ತಕವೇ ಆತ್ಮವಿಚಾರ ಎಂಬ ಕೃತಿ. ನಾನು ಯಾರು? ಶಿವಪ್ರಕಾಶಂ ಪಿಳ್ಳೆ ಕಾಲೇಜಿನಲ್ಲಿ ತತ್ವಶಾಸ್ತ್ರದ ಅಧ್ಯಯನ ಮಾಡಿ ರೆವೆನ್ಯೂ ಅಧಿಕಾರಿಯಾಗಿದ್ದ. ಈತ ಆಧ್ಯಾತ್ಮದ ಕಡೆಗೆ ತೀವ್ರ ಒಲವಿದ್ದ ಒಬ್ಬ ಸಾಧಕ.
ಬ್ರಾಹ್ಮಣ ಸ್ವಾಮಿ ತನ್ನ ಪ್ರಶ್ನೆಗಳಿಗೆ ಕೊಟ್ಟ ಉತ್ತರಗಳನ್ನು ಪಿಳ್ಳೆ ಸಂಗ್ರಹಿಸಿ ಇಟ್ಟಿದ್ದ. ಮುಂದೆ ಅವುಗಳನ್ನು ಪರಿಷ್ಕರಿಸಿ ವಿಸ್ತರಿಸಿ ಬರೆದ ಪುಸ್ತಕವೇ ನಾನು ಯಾರು ಎಂಬ ಬರಹ. ರಮಣರ ಕೃತಿಗಳಲ್ಲೆಲ್ಲ ಇದು ಬಹಳ ಜನಪ್ರಿಯವಾದ ಪುಸ್ತಕ ಎನ್ನಬಹುದು. ಆತ್ಮವಿಚಾರವನ್ನು ಕುರಿತು ಬಹಳ ಸರಳವಾಗಿ ಜೊತೆಗೆ ಅಷ್ಟೇ ಖಚಿತವಾಗಿ ಇದರಲ್ಲಿ ನಿರೂಪಿಸಲಾಗಿದೆ. ಸಾಮಾನ್ಯರು, ಪ್ರೌಢರು ಎಲ್ಲರಿಗೂ ಸಹಾಯಕವಾದ ಈ ಕೃತಿ ಬೇರೆ ಹಲವು ಭಾಷೆಗಳಿಗೂ ಅನುವಾದಗೊಂಡು ಹಲವು ಮುದ್ರಣ ಕಂಡಿದೆ. ಉಪದೇಶ ಮಂಜರಿ. ಈ ಬರಹವನ್ನು ಆಧ್ಯಾತ್ಮಿಕ ಬೋಧನೆ ಎಂದೂ ಕರೆಯಲಾಗಿದೆ. ನಾಲ್ಕು ಅಧ್ಯಾಯಗಳಿರುವ ಈ ಕೃತಿ ಮುಖ್ಯವಾಗಿ ಪ್ರೌಢ ಸಾಧಕರಿಗಾಗಿ ರಚಿತವಾದದ್ದಾದರೂ ಎಲ್ಲ ವಿಚಾರವಂತರಿಗೂ ಉಪಯುಕ್ತವಾಗಿದೆ. ಭಕ್ತಿ ಹಾಗೂ ಶೈವ ಸಿದ್ಧಾಂತದ ಗುರಿ, ಭಕ್ತಿ ಮತ್ತು ಜ್ಞಾನಗಳ ಗುರಿ, ಅಹಂಕಾರದ ಸ್ವರೂಪ, ನಿಶ್ಚಲ ಸ್ಥಿತಿ ಮತ್ತು ನಿಷ್ಕ್ರಿಯ ಸ್ಥಿತಿ, ಕರ್ಮ ಮತ್ತು ಜ್ಞಾನಗಳ ಪರಸ್ಪರ ಪೂರಕತೆ, ಸಾಧಕನು ಪಾಲಿಸಬೇಕಾದ ನಿಯಮಗಳು, ಸಿದ್ಧಿ ಮತ್ತು ಮುಕ್ತಿಗಳ ವಿಷಯ, ಸ್ವಸ್ವರೂಪ ದರ್ಶನ ಎಲ್ಲರಿಗೂ ಸಾಧ್ಯವೇ? ಇಂಥ ವಿಷಯಗಳು ಉಪದೇಶ ಮಂಜರಿ ಕೃತಿಯಲ್ಲಿ ವಿಶದವಾಗಿ ನಿರೂಪಿತವಾಗಿದೆ. ಅಕ್ಷರ ಮಣಮಾಲೈ ಅಂದರೆ ಅಕ್ಷರ ವರ್ಣಮಾಲೆ. ಒಮ್ಮೆ ಮಹರ್ಷಿಗಳು ಸಾಧು ಭಕ್ತರು ತಾವು ಊರಿನಲ್ಲಿ ಭಿಕ್ಷೆ ಕೇಳಲು ಹೋಗುವ ಸಮಯದಲ್ಲಿ ಹೇಳಿಕೊಳ್ಳಲು ತಮಗೆ ಒಂದು ಹೊಸ ಗೀತೆ ರಚಿಸಿಕೊಡಬೇಕೆಂದು ಅವರನ್ನು ಪ್ರಾರ್ಥಿಸಿದರು. ಅವರ ಬೇಡಿಕೆಯನ್ನು ಪೂರೈಸುವ ಸಲುವಾಗಿ ಮಹರ್ಷಿ ಈ ಗೀತೆಯನ್ನು ರಚಿಸಿದ್ದು, ಒಂದು ಸುತ್ತು ಗಿರಿ ಪ್ರದಕ್ಷಿಣೆ ಮಾಡಿ ಮುಗಿಸುವ ಕಾಲದಲ್ಲಿ ಅವರು ಈ ಗೀತೆಯನ್ನು ಆರಂಭಿಸಿ ಮುಗಿಸಿದರು. ಒಟ್ಟು ನೂರೆಂಟು ದ್ವಿಪದಿಗಳಿಂದ ಕೂಡಿದ ಈ ಗೀತೆ ಮೂಲದಲ್ಲಿ ತಮಿಳಿನಲ್ಲಿದೆ. ಭಾವಮಯವಾದ ಭಕ್ತಿಗೀತೆಗಳಲ್ಲಿ ವಿಶಿಷ್ಟವೆನಿಸಿರುವ ಈ ಗೀತೆ ಸಹಜವಾಗಿಯೇ ಬಹಳ ಜನಪ್ರಿಯವಾಗಿದೆ. ಜಾಗೃತವಾದ ಜೀವ ಮತ್ತು ಪರಮಾತ್ಮರನ್ನು ವಸ್ತುವಾಗುಳ್ಳ ಈ ಹಾಡು ಒಂದು ಆಧ್ಯಾತ್ಮಿಕ ಪ್ರೇಮಗೀತೆಯ ರೂಪದಲ್ಲಿದೆ. ಸರಳವಾದ, ಸುಂದರವಾದ, ಚಿತ್ರವತ್ತಾದ ಶೈಲಿಯಲ್ಲಿರುವ ಭಾವಪೂರ್ಣವಾದ ಹಾಡು ಇದು. ಪ್ರಿಯನ ಜೊತೆ ಸಮಾಗಮಕ್ಕಾಗಿ ಹಂಬಲಿಸುವ ಪ್ರೇಮ ಕಾತರಿಯಾದ ವಿರಹಿ ಹೆಣ್ಣು ತನ್ನ ತೀವ್ರ ಪ್ರೀತಿಯನ್ನು ಪ್ರಿಯನಿಗೆ ತೋಡಿಕೊಳ್ಳುವ ರೀತಿ ಇದರಲ್ಲಿದೆ. ಪರಮಾತ್ಮನ ಪ್ರತೀಕವಾದ ಅರುಣಾಚಲಕ್ಕೆ ತಾಯಿ, ತಂದೆ, ಗುರು, ಸೂರ್ಯ, ಚಂದ್ರ, ಸಮುದ್ರಗಳ ಹೋಲಿಕೆ ಕೊಟ್ಟು ಅದನ್ನು ತನ್ನ ರಮಣನೆಂದು ಈ ಹೆಣ್ಣು ಅಮಿತ ಪ್ರೀತಿಯಿಂದ ಸಂಬೋಧಿಸುತ್ತಾಳೆ. ಪ್ರತೀಕಗಳು ಪದ್ಯದ ಉದ್ದಕ್ಕೂ ಬದಲುತ್ತಾ ಹೋಗುತ್ತವೆ. ಹೊರನೋಟಕ್ಕೆ ಇಲ್ಲಿನ ಭಾವ ವೈಯಕ್ತಿಕವಾಗಿದ್ದು ಸ್ವಂತ ಜೀವನಕ್ಕೆ ಸಂಬಂಧಿಸಿದ್ದೆಂಬಂತೆ ಕಾಣುತ್ತದೆ. ಆದರೆ ಆತ್ಮದೊಡನೆ ಪುನರ್ಮಿಲನ ಬಯಸುವ ಎಲ್ಲ ಭಕ್ತ ಜೀವಿಗಳ ಹಂಬಲದ ಹಾಡಾಗಿ ಇದು ಒಂದು ಸಾಂಕೇತಿಕ ಅಭಿವ್ಯಕ್ತಿಯಾಗಿದೆ. ಜ್ಞಾನ ಮತ್ತು ಭಕ್ತಿ ಎರಡೂ ವಿರುದ್ಧ ಧ್ರುವಗಳು ಎಂಬ ಭಾವನೆ ಇದೆಯಷ್ಟೇ. ಆದರೆ ಜ್ಞಾನಿಯಾದ ಮಹರ್ಷಿ ಇಲ್ಲಿ ಪೂರ್ಣ ಭಕ್ತಿಯಿಂದ ಅರುಣಾಚಲನನ್ನು ಪ್ರಾರ್ಥಿಸಿದ್ದಾರೆ. ಮಹರ್ಷಿಗಳು ಒಮ್ಮೆ ಭಕ್ತರೊಬ್ಬರ ಪ್ರಶ್ನೆಗೆ ಉತ್ತರ ನೀಡುತ್ತಾ ಭಕ್ತಿಯು ಜ್ಞಾನದ ತಾಯಿ ಎಂದು ಹೇಳಿದ್ದುಂಟು. ಈ ಧಾರ್ಮಿಕ ಪ್ರೇಮಗೀತೆಯ ಕನ್ನಡ ಅನುವಾದ ಈ ಪುಸ್ತಕದಲ್ಲೇ ಇದೆ. ಪದಿಕಂ ಅಂದರೆ ಹನ್ನೊಂದು ನುಡಿಗಳು ಮತ್ತು ಅಷ್ಟಕಂ ಅಂದರೆ ಎಂಟು ನುಡಿಗಳು.
ಬೇರೆಯವರ ಕೋರಿಕೆ ಅಥವಾ ಒತ್ತಡಗಳಿಗಾಗಿ ಬರೆಯದೆ ಮಹರ್ಷಿ ತಾವೇ ಬಯಸಿ ಬರೆದ ಪದ್ಯಗಳೆಂದರೆ ಪದಿಕಂ ಅಂದರೆ ಹನ್ನೊಂದು ನುಡಿಗಳು ಮತ್ತು ಅಷ್ಟಕಂ ಎಂದರೆ ಎಂಟು ನುಡಿಗಳು ಮಾತ್ರ. ಇವುಗಳಲ್ಲಿ ಒಂದನೆಯದನ್ನು ಬರೆದ ಮಾರನೆಯ ದಿನವೇ ಅವರು ಇನ್ನೊಂದನ್ನೂ ಬರೆದರು. ಇದು ವಿಸ್ಮಯಕರವಾದ ಸಂಗತಿ. ಏಕೆಂದರೆ ಈ ಎರಡು ಪದ್ಯಗಳು ವಸ್ತು, ಭಾವ, ಚಿಂತನೆಗಳ ದೃಷ್ಟಿಯಿಂದ ತೀರಾ ವಿಭಿನ್ನವಾಗಿದೆ. ಪದಿಕಂ ದ್ವೈತ ಭಾವದ ನೆಲೆಯಲ್ಲಿ ನಿಂತು ಭಗವಂತನನ್ನು ಪ್ರಾರ್ಥಿಸುವ ಭಕ್ತಿಪರವಾದ ಸ್ತೋತ್ರ. ಇದರಲ್ಲಿ ಭಕ್ತನ ತೀವ್ರ ಹಂಬಲದ ಮೊರೆ ಇದೆ. ಪ್ರಾರ್ಥಿಸುತ್ತಿರುವ ಕವಿ ಬಲೆಗೆ ಬಿದ್ದ ಒಂದು ಜಿಂಕೆಯಾಗಿ, ಮಾತನಾಡಲಾಗದ ಮೂಕ ಪ್ರತಿಮೆಯಾಗಿ, ಅರಳಿದ ಹೂವನ್ನು ಇನ್ನೂ ಸವಿಯದ ದುಂಬಿಯಾಗಿ ಕಾಣುತ್ತಾನೆ. ಹೀಗೆ ಇದು ಭಕ್ತಿ ಮೂಲವಾದ ಭಗವಂತನಲ್ಲಿ ಐಕ್ಯ ಬಯಸುವ ಪದ್ಯ. ಆದರೆ ಅಷ್ಟಕಂ ಪದ್ಯದ ರೀತಿ ಇದರಿಂದ ತೀರಾ ವಿಭಿನ್ನ. ಅದು ಜ್ಞಾನಿಯೊಬ್ಬನ ಅಧಿಕಾರಯುತವಾದ ಚಿಂತನೆ ನಿರೂಪಣೆಗಳಿಂದ ಕೂಡಿದ ಪದ್ಯ. ಪದಿಕವು ಭಾವಮಯವಾಗಿದ್ದು ವ್ಯಕ್ತಿಯ ನಿಟ್ಟುಸಿರು ಆಕ್ರಂದನಗಳಿಂದ ತುಂಬಿದ್ದರೆ, ಅಷ್ಟಕವು ಜ್ಞಾನದ ತುದಿ ತಲುಪಿದ ಋಷಿಯೊಬ್ಬನ ವಿಚಾರಗಳ ಸಮರ್ಥ ಅಭಿವ್ಯಕ್ತಿಯಾಗಿದೆ. ಒಂದು ಜೀವ ಈಗ ದೇಹಧಾರಿಯಾಗಿದ್ದರೂ ಕಡೆಯಲ್ಲಿ ಅದು ಪರಮಾತ್ಮನಲ್ಲಿಯೇ ಲೀನವಾಗಬೇಕು ಎನ್ನುವುದನ್ನು ಇಲ್ಲಿಯ ನುಡಿಗಳು ಸುಂದರವಾದ ಅಷ್ಟೇ ಅರ್ಥಪೂರ್ಣವಾದ ಉಪಮೆಗಳ ಮೂಲಕ ನಿರೂಪಿಸುತ್ತವೆ. ಇವು ಒಂದೆರಡು ನಿದರ್ಶನ. ಸಮುದ್ರದಿಂದ ರೂಪ ಪಡೆದ ಮೋಡ ಭೂಮಿಗೆ ಮಳೆ ಸುರಿಸುತ್ತದೆ. ಎಷ್ಟೇ ಅಡೆತಡೆಗಳಿದ್ದರೂ ಆ ನೀರು ಮತ್ತೆ ಸಮುದ್ರಕ್ಕೆ ಮರಳುತ್ತದೆ. ತನ್ನ ತವರಾದ ಸಮುದ್ರವನ್ನು ಅಂತಿಮವಾಗಿ ಸೇರಿಕೊಳ್ಳುವವರೆಗೆ ಆ ನೀರಿಗೆ ವಿಶ್ರಾಂತಿಯಿಲ್ಲ. ಹಕ್ಕಿಯೊಂದು ಸುತ್ತಮುತ್ತ ಎತ್ತೆತ್ತಲೂ ಹಾರಿ ಹೋಗಬಹುದು, ಆದರೆ ಅದು ಆಕಾಶದಲ್ಲಿ ನೆಲೆಸಲಾರದು. ತನ್ನ ವಾಸದ ನೆಲೆ ಸೇರಲು ಅದು ಹೊರಟ ದಾರಿಯಲ್ಲೇ ಹಿಂದಿರುಗಬೇಕು, ಕೊನೆಗೆ ಭೂಮಿಯನ್ನೇ ಸೇರಬೇಕು. ಅದೇ ರೀತಿ ಅರುಣಾಚಲನೇ, ನೀನೇ ಮೂಲವಾದ ಜೀವ ಮತ್ತು ನಿನ್ನಲ್ಲಿಗೆ ಮರಳಬೇಕು. ಆನಂದ ಸಾಗರನಾದ ನಿನ್ನಲ್ಲೇ ಮತ್ತೆ ಲೀನವಾಗಬೇಕು. ಅರುಣಾಚಲ ಪಂಚರತ್ನ. ಐದು ನುಡಿಗಳ ಒಂದು ಗುಚ್ಛವಾದ ಈ ಪದ್ಯವನ್ನು ಮಹರ್ಷಿ ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಮೊದಲು ಸಂಸ್ಕೃತದಲ್ಲಿ ರಚಿಸಿದರು. ಒಂದು ಬೆಳಗ್ಗೆ ಅವರು ಭಕ್ತರಾದ ಕಾವ್ಯಕಂಠ ಗಣಪತಿ ಮುನಿಗಳು ಸಂಸ್ಕೃತ ಭಾಷೆಯ ಆರ್ಯಾವೃತ್ತದಲ್ಲಿ ಅರುಣಾಚಲವನ್ನು ಕುರಿತು ಒಂದು ಪದ್ಯವನ್ನು ರಚಿಸಲು ಪ್ರಯತ್ನ ಮಾಡಿ ಒಂದು ಪದ್ಯವನ್ನು ರಚಿಸಲು ಪ್ರಯತ್ನ ಮಾಡಿ ಎಂದು ಕೇಳಿಕೊಂಡರು. ಆರ್ಯಾವೃತ್ತ ಕಷ್ಟಕರವಾದ ಛಂದಸ್ಸಾದುದರಿಂದ ಸಂಸ್ಕೃತ ವಿದ್ವಾಂಸರಾದ ಶಾಸ್ತ್ರಿಗಳು ಅದರ ಲಕ್ಷಣವನ್ನು ಮಹರ್ಷಿಗಳಿಗೆ ವಿವರಿಸಲು ಆರಂಭಿಸಿದರು. ಕೂಡಲೇ ಮಹರ್ಷಿಗಳು ಸಂಸ್ಕೃತದಲ್ಲಿ ಐದು ಅರ್ಥಪೂರ್ಣವಾದ ಆರ್ಯಾವೃತ್ತದ ನುಡಿಗಳನ್ನು ಅಲ್ಲಿಯೇ ರಚಿಸಿ ಆಶ್ಚರ್ಯಚಕಿತರಾದ ಶಾಸ್ತ್ರಿಗಳಿಗೆ ನೀಡಿದರು. ಅದರ ಒಂದು ಭಾಗದ ಅನುವಾದ ಹೀಗಿದೆ. ಅಮೃತ ಸಾಗರನೇ, ಅನುಗ್ರಹಕಾರಿ ಪರಮಾತ್ಮನೇ, ಎಲ್ಲ ವಸ್ತುಗಳನ್ನು ಆವರಿಸಿ ಕಿರಣಗಳನ್ನು ಹರಡುವ ಜ್ಯೋತಿಯ ಶೈಲವೇ, ಹೃದಯ ಪದ್ಮಗಳನ್ನು ಬೆಳಗಿಸಿ ಅರಳಿಸುವ ನೀನು ಸೂರ್ಯನಾಗಿ ಪ್ರಕಾಶಿಸುವೆ. ಉಪದೇಶ ಸಾರಂ. ಮಹರ್ಷಿಗಳು ಈ ಕೃತಿಯನ್ನು ರಚಿಸಲು ಕಾರಣವಾದ ಹಿನ್ನೆಲೆ ಇದು.
ಭಗವಾನರ ಪರಮ ಭಕ್ತರಲ್ಲಿ ಒಬ್ಬರಾದ ಮುರುಗನಾರರು ಒಮ್ಮೆ ಪುರಾಣ ಸಾಮಗ್ರಿಯನ್ನು ಆಧರಿಸಿ ಒಂದು ನೀಳ ಕಥನ ಕವನ ಬರೆದರು. ಕವನದ ಕಥಾವಸ್ತು ಹೀಗಿದೆ. ಯಜ್ಞಯಾಗಾದಿಗಳನ್ನು ನಡೆಸಿ ಅಲೌಕಿಕ ಸಿದ್ಧಿಗಳನ್ನು, ಆ ಮೂಲಕ ಮೋಕ್ಷವನ್ನು ಗಳಿಸಬೇಕೆಂದು ಋಷಿಗಳ ತಂಡವೊಂದು ಅಪೇಕ್ಷಿಸಿತು. ಆಗ ಶಿವನು ಅವರ ಸಮೂಹದೆದುರು ಒಬ್ಬ ತಪಸ್ವಿಯ ರೂಪದಲ್ಲಿ ಕಾಣಿಸಿಕೊಂಡ. ವಿಷ್ಣು ಒಬ್ಬ ಅಪೂರ್ವ ಸುಂದರಿಯ ರೂಪದಲ್ಲಿ ಶಿವನ ಜೊತೆ ಬಂದ. ಸುಂದರಿಯರಿಂದ ಆಕರ್ಷಿತರಾದ ಋಷಿಗಳು ಭ್ರಾಂತರಾಗಿ ತಮ್ಮ ಕರ್ಮಗಳನ್ನು ತೊರೆದರು. ಋಷಿಗಳ ಪತ್ನಿಯರು ಶಿವನಿಂದ ಆಕರ್ಷಿತರಾಗಿ ತಮ್ಮ ಕೆಲಸ ಕಾರ್ಯ ಮರೆತು ಅವನನ್ನೇ ಮೋಹದಿಂದ ನೋಡತೊಡಗಿದರು. ಕುಪಿತರಾದ ಋಷಿಗಳು ತಮ್ಮ ಮಂತ್ರಶಕ್ತಿಯಿಂದ ಒಂದು ಹುಲಿಯನ್ನೂ ಆನೆಯನ್ನೂ ಸೃಷ್ಟಿಸಿ ತಪಸ್ವಿಯನ್ನು ಕೊಲ್ಲಲು ಯತ್ನಿಸಿದರು. ಆದರೆ ಶಿವ ತಾನೇ ಅವೆರಡನ್ನೂ ಕೊಂದು ಅವುಗಳ ಚರ್ಮವನ್ನು ವಸ್ತ್ರವಾಗಿ ಧರಿಸಿದ. ಆಗ ಋಷಿಗಳು ಅವನ ಮಹತ್ತನ್ನು ತಿಳಿದರು. ಅವನನ್ನು ಗುರುವಾಗಿ ಸ್ವೀಕರಿಸಿ ತಮಗೆ ಜ್ಞಾನೋಪದೇಶ ಮಾಡಬೇಕೆಂದು ಶಿವನನ್ನು ಬೇಡಿಕೊಂಡರು. ಈ ಹಂತದವರೆಗೆ ಕವನ ಬರೆದ ಮುರುಗನಾರರು ಮುಂದೆ ಶಿವನು ಋಷಿಗಳಿಗೆ ಮಾಡಿದ ಜ್ಞಾನೋಪದೇಶದ ಭಾಗವನ್ನು ಮಹರ್ಷಿಗಳೇ ಬರೆಯಬೇಕೆಂದು ಬಯಸಿದರು. ಅವರು ಮಹರ್ಷಿಗಳನ್ನು ಮಾನವ ರೂಪದ ಪರಶಿವನೆಂದೇ ದೃಢವಾಗಿ ಭಾವಿಸಿದ್ದವರು. ಆದ್ದರಿಂದ ಶಿವನ ಉಪದೇಶವನ್ನು ಅವರೇ ಬರೆಯುವಂತೆ ಅವರಿಗೆ ಒತ್ತಾಯ ಮಾಡಿದರು. ಮಹರ್ಷಿಗಳು ಒಂದೇ ಬಾರಿಗೆ ಮೂವತ್ತು ಸೂತ್ರಗಳ ಆ ಭಾಗವನ್ನು ಬರೆದುಕೊಟ್ಟರು. ಸಾರಭೂತವಾದ ಉಪದೇಶವಾಗಿರುವುದರಿಂದ ಅದು ಉಪದೇಶ ಸಾರ ಎಂದೇ ಕರೆಸಿಕೊಂಡಿದೆ. ಹೀಗೆ ಮುರುಗನಾರರ ಕಥನಗವನದ ಅಂತಿಮ ಭಾಗವಾಗಿ ಶಿವನ ಉಪದೇಶ ರೂಪವಾಗಿ ಈ ಕೃತಿ ಮಹರ್ಷಿಗಳಿಂದ ರಚಿತವಾಯಿತು. ಇಲ್ಲಿಯ ಉಪದೇಶ ಮಹರ್ಷಿಗಳ ಸ್ವಂತ ಅನುಭವವನ್ನು ಆಧರಿಸಿರುವುದರಿಂದ ಇದೊಂದು ಅಧಿಕಾರಯುತವಾದ ಪುಟ್ಟ ಉತ್ಕೃಷ್ಟ ಕೃತಿಯಾಗಿದೆ. ದಕ್ಷ ವಿಮರ್ಶಕರು ಅದನ್ನು ಒಂದು ಸಮಕಾಲೀನ ಉಪನಿಷತ್ತು ಎಂದು ಹೊಗಳಿದ್ದಾರೆ. ಈಗಾಗಲೇ ಈ ಮೂವತ್ತು ಪದ್ಯಗಳು ವೇದಗಳ ಸ್ಥಾನವನ್ನು ಹೋಲುವ ಒಂದು ನೆಲೆಯನ್ನು ಗಳಿಸಿದೆ ಎಂದು ಖ್ಯಾತ ವಿದ್ವಾಂಸರಾದ ಡಾಕ್ಟರ್ ಕೆ ಸ್ವಾಮಿನಾಥನ್ ಹೇಳಿದ್ದಾರೆ. ಮಹರ್ಷಿಗಳೇ ಸ್ವತಃ ರಚಿಸಿದ ಅದರ ತಮಿಳು, ಸಂಸ್ಕೃತ, ತೆಲುಗು, ಮಲಯಾಳಂ ಅನುವಾದಗಳಿವೆ. ರಮಣಾಶ್ರಮದಲ್ಲಿ ದಿನವೂ ವೇದ ಪಾರಾಯಣದ ಕೊನೆಯಲ್ಲಿ ಅದನ್ನು ನಿಯತವಾಗಿ ಹಾಡಲಾಗುತ್ತದೆ. ಉಳ್ಳದು ನಾರ್ಪದು, ಸತ್ಯವನ್ನು ಕುರಿತು ನಲವತ್ತು ಸೂತ್ರಗಳು. ಮಹರ್ಷಿಗಳು ಬೇರೆ ಬೇರೆ ಸಂದರ್ಭದಲ್ಲಿ ರಚಿಸಿದ್ದ ಕೆಲವು ಬಿಡಿ ಪದ್ಯಗಳಿದ್ದವು. ಸುಮಾರು ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಮುರುಗನಾರರ ಸೂಚನೆಯಂತೆ ಮಹರ್ಷಿ ಅವೆಲ್ಲವನ್ನೂ ಪರಿಷ್ಕರಿಸಿ ಒಂದು ಕ್ರಮದಲ್ಲಿ ಜೋಡಿಸಿ ಇನ್ನೂ ಕೆಲವು ಪದ್ಯಗಳನ್ನು ಬರೆದು ಅವುಗಳ ಜೊತೆ ಸೇರಿಸಿದರು. ಇದನ್ನು ತಮಿಳು ವೆಣ್ಬಾ ವೃತ್ತದಲ್ಲಿ ಬರೆಯಲಾಗಿದೆ. ಇವು ಒಟ್ಟು ಸೇರಿ ನಲವತ್ತು ವೃತ್ತಗಳ ಒಂದು ಕೃತಿಯಾಯಿತು. ಅದನ್ನು ಉಳ್ಳದು ನಾರ್ಪದು, ಅಂದರೆ ಇರುವುದು ನಲವತ್ತು ಎಂದು ಹೆಸರಿಸಲಾಯಿತು. ನಿತ್ಯ ಅಸ್ತಿತ್ವದಲ್ಲಿ ಇರುವುದು ಸತ್ಯ ಮಾತ್ರವೇ. ಆದ್ದರಿಂದ ಸತ್ಯವನ್ನು ಕುರಿತು ನಲವತ್ತು ಸೂತ್ರಗಳು ಎನ್ನುವುದು ಈ ಶೀರ್ಷಿಕೆಯ ಅರ್ಥ. ಆನಂತರ ಇದನ್ನು ಕಾವ್ಯಕಂಠ ಗಣಪತಿ ಶಾಸ್ತ್ರಿಗಳು ಪ್ರೌಢವಾದ ಸಂಸ್ಕೃತ ಶ್ಲೋಕಗಳಲ್ಲಿ ಅನುವಾದಿಸಿ ಅದಕ್ಕೆ ಸತ್ ದರ್ಶನ ಎಂದು ಶೀರ್ಷಿಕೆ ಕೊಟ್ಟರು.
ಮಹರ್ಷಿಗಳ ಹಿರಿಯ ವಿದ್ವಾಂಸ ಭಕ್ತರು, ಅವರ ಸನ್ನಿಧಿಯ ನಿಕಟ ಸಂಪರ್ಕವಿದ್ದವರು, ಆಗಲೇ ಹಲವು ಗ್ರಂಥಗಳನ್ನು ಬರೆದವರೂ ಆದ ಲಕ್ಷ್ಮಣ ಶರ್ಮರು ಭಗವಾನರಿಂದಲೇ ಒಳ್ಳದು ನಾರ್ಪದುವಿನ ಪ್ರತಿ ಚರಣಕ್ಕೂ ಅರ್ಥ ವಿವರಣೆಯನ್ನು ಪಡೆದು ತಮಿಳಿನಲ್ಲಿ ಅದರ ಗದ್ಯಾನುವಾದ ಮಾಡಿದರು. ಸ್ವತಃ ಮಹರ್ಷಿಗಳೇ ಇದನ್ನು ಮೆಚ್ಚಿ ಮಾತಾಡಿದ್ದರು. ಮುಂದೆ ಶರ್ಮರೇ ಸಂಸ್ಕೃತದಲ್ಲಿ ಶ್ಲೋಕ ರೂಪದಲ್ಲಿ ಮತ್ತು ಇಂಗ್ಲಿಶಿನಲ್ಲಿ ಗದ್ಯ ರೂಪದಲ್ಲಿ ಈ ಕೃತಿಯನ್ನು ಭಾಷಾಂತರಿಸಿದರು. ಈ ಗ್ರಂಥ ಕುರಿತು ಕಪಾಲಿ ಶಾಸ್ತ್ರಿ, ಎಂಪಿ ಮಹಾದೇವನ್, ಸ್ವಾಮಿ ಪೂರ್ಣಾನಂದ ತೀರ್ಥರು ಬರೆದ ವ್ಯಾಖ್ಯಾನಗಳು ಈ ಸೂತ್ರಗಳನ್ನು ಗಂಭೀರವಾದ ಅಧ್ಯಯನಕ್ಕೆ ಒಳಪಡಿಸಿದವು. ಈ ನಲವತ್ತು ಸೂತ್ರಗಳಿಗೆ ಇನ್ನೂ ನಲವತ್ತು ಸೂತ್ರಗಳನ್ನು ಅನುಬಂಧವಾಗಿ ಸೇರಿಸಲಾಯಿತು. ವ್ಯಾಖ್ಯಾನಕಾರರು ಈ ಸೂತ್ರಗಳನ್ನು ವಿವೇಕ, ವಿಚಾರ ಮತ್ತು ಅನುಭವ ಎಂಬ ವರ್ಗಗಳಾಗಿ ವಿಂಗಡಿಸಿಕೊಂಡಿದ್ದಾರೆ. ಈ ವೆಣ್ಬಾಗಳೆಲ್ಲವೂ ಸತ್ಯದ ಏಕಮಾತ್ರ ಅಸ್ತಿತ್ವದ ಕಡೆಗೆ ಗಮನ ಸೆಳೆಯುವ ಕೈಮರಗಳಾಗಿವೆ. ಈ ಸೂತ್ರಗಳು ವಿವರಿಸುವ ವಿಷಯಗಳಲ್ಲಿ ಒಂದೆರಡನ್ನಷ್ಟೇ ಇಲ್ಲಿ ಹೇಳಬಹುದು. ಜೀವಿ ಚೈತನ್ಯ ಸ್ವರೂಪನೇ ಹೊರತು ದೇಹವಲ್ಲ. ಕಾಲ ದೇಶಾದಿಗಳು ಅವನಲ್ಲಿವೆಯೇ ಹೊರತು ಅವನು ಕಾಲದೇಶಗಳಲ್ಲಿ ಇಲ್ಲ. ದೇಹವು ಜ್ಞಾನಿ ಅಜ್ಞಾನಿ ಇಬ್ಬರಿಗೂ ಸತ್ಯವಾದದ್ದು. ಆದರೆ ಅಜ್ಞಾನಿಯ ನಾನು ಎಂಬ ಕಲ್ಪನೆ ದೇಹಕ್ಕಷ್ಟೇ ಸೀಮಿತವಾಗಿದೆ. ಜ್ಞಾನಿಗೆ ಅದು ಅಮಿತವಾದ ಜ್ಞಾನದ ಸ್ವರೂಪವಾಗಿದೆ. ಜ್ಞಾನಿ ಅಜ್ಞಾನಿ ಇಬ್ಬರಿಗೂ ಜಗತ್ತು ಸತ್ಯವೇ. ಆದರೆ ಅಜ್ಞಾನಿಗೆ ನಾಮರೂಪಗಳಿಂದ ಕೂಡಿದ ಜಗತ್ತೊಂದೇ ಸತ್ಯ. ಜ್ಞಾನಿಗಾದರೂ ಸತ್ ಚಿತ್ ಆನಂದವು ಈ ಜಗತ್ತಿಗೆ ಆಧಾರವಾಗಿರುತ್ತದೆ. ಈ ಜಗತ್ತಿಗೆ ಆಧಾರವಾಗಿರುತ್ತದೆ. ಅದು ಸತ್ಯ. ಜಡದೇಹಕ್ಕೆ ನಾನು ಎಂಬುದರ ಯಥಾರ್ಥವಾದ ಅರಿವೇ ಇಲ್ಲ. ಸತ್ಯ ಚೈತನ್ಯವು ಮಾತ್ರ ಸದಾ ಇರುವಂಥದ್ದು. ಅದಕ್ಕೆ ಆದಿ ಅಂತ್ಯ ಎರಡೂ ಇಲ್ಲ. ಈ ಎರಡರ ಮಧ್ಯೆ ನಾನು ಎಂದು ಕರೆದುಕೊಳ್ಳುವ ಬೇರೆ ಯಾವುದೋ ಒಂದು ಹುಟ್ಟಿಕೊಳ್ಳುತ್ತದೆ. ಚಿತ್ ಮತ್ತು ಜಡ ಇವೆರಡನ್ನೂ ಕೂಡಿಸಿ ಬಿಗಿಯುವುದು ತೋರಿಕೆಯ ವಸ್ತುವಾದ ಈ ಅಹಂ ಎನ್ನುವುದೇ. ಇದೇ ನಮ್ಮ ಬಂಧನಕ್ಕೆ ಕಾರಣ. ಜೀವ, ಸೂಕ್ಷ್ಮ ಶರೀರ, ಮನಸ್ಸು, ಜನ್ಮಚಕ್ರ ಇವೆಲ್ಲದರ ಮೂಲ ಈ ಅಹಂಭಾವನೆಯೇ. ನಾನು ಯಾರು ಎಂದು ಶೋಧಿಸಿಕೊಳ್ಳುತ್ತಾ ಬುದ್ಧಿಯು ಒಳಮುಖವಾಗಿ ಸಾಗಬೇಕು. ಅದು ಹೃದಯವನ್ನು ಸಮೀಪಿಸಿದಾಗ ವ್ಯಕ್ತಿಯ ಹುಸಿ ಅಹಂ ಕರಗಿ ಹೋಗುತ್ತದೆ. ಅದಕ್ಕಿಂತ ಭಿನ್ನವಾದ ನಿಜವಾದ ನಾನು ಅಥವಾ ಅದ್ವಿತೀಯ ಚೈತನ್ಯವು ನಾನು ನಾನು ಎಂದು ತಾನೇ ತಾನಾಗಿ ತೋರಿಕೊಳ್ಳುತ್ತದೆ. ಅದು ಮುಂಚೆ ವ್ಯಕ್ತಿಯಲ್ಲಿದ್ದ ಅಹಂಕಾರವಲ್ಲ. ಅದನ್ನು ನುಂಗಿ ನಿಂತ ಪರಿಶುದ್ಧ ಚೈತನ್ಯ ಅಥವಾ ಆತ್ಮ. ಏಕಾತ್ಮ ಪಂಚಕ ಅಂದರೆ ಒಬ್ಬನೇ ಆದ ಆತ್ಮನನ್ನು ಕುರಿತು ಐದು ನುಡಿಗಳು. ಮಹರ್ಷಿಗಳು ಕೊನೆಯಲ್ಲಿ ಅಂದರೆ ಸಾವಿರದ ಒಂಬೈನೂರ ನಲವತ್ತೇಳರ ಫೆಬ್ರವರಿಯಲ್ಲಿ ಬರೆದ ಈ ಪದ್ಯ ಐದು ನುಡಿಗಳಿಂದ ಕೂಡಿದೆ. ತೆಲುಗಿನಲ್ಲಿ ವೆಣ್ಬಾ ವೃತ್ತ ಇಲ್ಲ. ಆದರೂ ಕೆಲವರು ಭಕ್ತರು ಆ ವೃತ್ತದಲ್ಲಿ ಈ ಪದ್ಯ ರಚಿಸಲು ಕೋರಿಕೊಂಡಾಗ ಮಹರ್ಷಿ ತೆಲುಗಿನಲ್ಲಿ ವೆಣ್ಬಾ ವೃತ್ತ ಕಲ್ಪಿಸಿ ಇದನ್ನು ಬರೆದರು. ಮುಂದೆ ತಾವೇ ಅದನ್ನು ತಮಿಳಿಗೆ ವೆಣ್ಬಾ ವೃತ್ತದಲ್ಲಿಯೇ ಅನುವಾದಿಸಿದರು.
ವಿಚಿತ್ರವೆಂದರೆ ಈ ಪದ್ಯ ಮಹರ್ಷಿಗೆ ಪ್ರಿಯವಾಗಿದ್ದ ಆತ್ಮವಿಚಾರದ ಕ್ರಮವನ್ನೇ ಹಾಸ್ಯ ಮಾಡುವ ಧಾಟಿಯಲ್ಲಿ ಆರಂಭವಾಗುತ್ತದೆ. ಆದರೆ ಈ ಅಣಕ ಒಂದು ತೋರಿಕೆ ಮಾತ್ರ. ಪದ್ಯದ ಒಂದು ನುಡಿಯನ್ನು ಇಲ್ಲಿ ಕೊಟ್ಟಿದೆ. ಆತ್ಮವು ನಿತ್ಯ ಮತ್ತು ಕೇವಲ ಒಂದೇ. ಆದರೂ ಇದೇನು ಸದಾ ನಮ್ಮನ್ನೇ ನಾವು ಕೇಳಿಕೊಳ್ಳುವುದು, ನಾನು ಯಾರು, ನನ್ನ ನೆಲೆ ಯಾವುದು ಎಂದು. ಕುಡುಕನೊಬ್ಬ ನಾನು ಯಾರು, ಎಲ್ಲಿದ್ದೇನೆ ಎಂದು ಕೇಳಿಕೊಂಡಂತೆ ಇದು. ದೇಹವಿರುವುದು ನಿಜವಾಗಿ ಆತ್ಮದೊಳಗೆ, ಆದರೆ ನಾವು ದೇಹದೊಳಗೆ ಇದ್ದೇವೆ ಎಂದು ಭಾವಿಸುತ್ತಾರಲ್ಲ. ಚಿತ್ರವು ಪರದೆಯ ಮೇಲೆ ಚಲಿಸುತ್ತದೆ, ಆದರೆ ಪರದೆಯೇ ಚಿತ್ರದೊಳಗಿದೆ ಎಂದು ಭಾವಿಸುತ್ತಾನಲ್ಲ ಪ್ರೇಕ್ಷಕ. ನವಮಣಿಮಾಲೈ ಅಂದರೆ ಒಂಬತ್ತು ಮಣಿಗಳ ಹಾರ. ಈ ಪದ್ಯ ಒಂಬತ್ತು ನುಡಿಗಳಿಂದ ಕೂಡಿದ್ದು ಪುರಾಣದ ಮತ್ತು ತತ್ವಶಾಸ್ತ್ರದ ವಿಚಾರಗಳು ಇಲ್ಲಿ ಒಟ್ಟಾಗಿ ಕೋದುಕೊಂಡು ಬಂದಿದೆ. ಒಂದೊಂದು ಪದ್ಯವೂ ಒಂದು ವಿಶಿಷ್ಟ ಛಂದೋಲಯದಿಂದ ಕೂಡಿದೆ. ಅದರ ಒಂದು ನುಡಿ ಹೀಗಿದೆ: ಅರುಣಾಚಲ ಇಲ್ಲಿ ಸದಾ ನಿಶ್ಚಲ, ಆದರೆ ಅಲ್ಲಿ ದೇವಾಲಯದ ಸಭಾಂಗಣದಲ್ಲಿ ನಿಶ್ಚಲ ಕುಳಿತ ತಾಯಿಯ ಎದುರಲ್ಲಿ ಅವನ ಆನಂದ ತಾಂಡವ ನರ್ತನ. ಈಗ ತನ್ನ ಶಕ್ತಿಯನ್ನು ಒಳಮುಖಗೊಳಿಸಿದ್ದಾನೆ. ಅಚಲ ಗಂಭೀರ ಮೌನ ತಾಳಿ ಅರುಣಾಚಲವಾಗಿ ಮೆರೆದಿದ್ದಾನೆ. ವಿಚಾರಮಣಿಮಾಲೈ. ಸಾಧು ನಿಶ್ಚಲದಾಸರು ರಚಿಸಿದ ವಿಚಾರಸಾಗರ ಎಂಬ ದೊಡ್ಡ ಹಿಂದಿ ಗ್ರಂಥವಿದೆ. ತಮಿಳಿಗೂ ಅದು ಅನುವಾದಗೊಂಡಿದೆ. ಅರುಣಾಚಲ ಮೊದಲಿಯಾರ್ ಎಂಬ ರಮಣ ಭಕ್ತರು ಅದನ್ನು ಓದಿದಾಗ ಅದು ಅವರಿಗೆ ಅಸ್ಪಷ್ಟವೂ ಹಾಗೂ ಬಹಳ ದೀರ್ಘವಾಗಿದೆ ಎಂದು ಕಂಡಿತು. ಅವರು ಮಹರ್ಷಿಗಳಿಗೆ ತಮ್ಮ ಕಷ್ಟವನ್ನು ನಿವೇದಿಸಿಕೊಂಡರು. ಮಹರ್ಷಿಗಳು ಅವರಿಗಾಗಿ ಅದರಿಂದ ಕೆಲವು ಭಾಗಗಳನ್ನು ಆಯ್ದು ಯೋಗ್ಯ ಕ್ರಮದಲ್ಲಿ ಜೋಡಿಸಿ ಅವರಿಗೆ ಸಹಾಯ ಮಾಡಿದರು. ಇದು ನಡೆದದ್ದು ಸಾವಿರದ ಒಂಬೈನೂರ ಒಂಬತ್ತರಷ್ಟು ಹಿಂದೆಯೇ. ಈ ಕೃತಿ ಪ್ರಶ್ನೋತ್ತರ ಸಂಗ್ರಹ ವಿಚಾರಮಣಿಮಾಲೈ ಎಂಬ ಹೆಸರಿನಲ್ಲಿ ಹಲವು ಸಲ ಮುದ್ರಣಗೊಂಡಿದೆ. ಇದರಲ್ಲಿ ಅದ್ವೈತ ತತ್ವಕ್ಕೆ ಸಂಬಂಧಿಸಿದಂತೆ ಎಲ್ಲ ವಿಚಾರಗಳ, ಅನುಭವಗಳ ಮತ್ತು ಮೂಲಭೂತ ಪ್ರಶ್ನೆಗಳ ಬಗ್ಗೆ ಚರ್ಚೆ ಇದೆ. ಅಲ್ಲಿನ ಪ್ರಶ್ನೆಗಳಿಗೆ ಆಶ್ಚರ್ಯವೆನಿಸುವಷ್ಟು ಖಚಿತವಾಗಿ ಸ್ಪಷ್ಟವಾಗಿ ಉತ್ತರಗಳನ್ನು ಹೇಳಲಾಗಿದೆ. ರಮಣರ ಅನೇಕ ರಚನೆಗಳು ಭಕ್ತರ ಸಲುವಾಗಿ ಅವರ ಬೇಡಿಕೆಯ ಮೇಲೆ ನಡೆದಂಥವು. ಶಂಕರರ ವಿವೇಕ ಚೂಡಾಮಣಿ ಎಂಬ ವೇದಾಂತ ಗ್ರಂಥ ಮಹರ್ಷಿಗಳಿಗೆ ಬಹಳ ಪ್ರಿಯವಾದುದು. ಸಂಸ್ಕೃತ ತಿಳಿಯದ ಭಕ್ತರೊಬ್ಬರ ಸಲುವಾಗಿ ಮಹರ್ಷಿಗಳು ಅದರ ಸುದೀರ್ಘ ಸಾರಾಂಶವನ್ನು ಬರೆದುದಲ್ಲದೆ ಅದಕ್ಕೊಂದು ಮುನ್ನುಡಿಯನ್ನೂ ಬರೆದರು. ಆ ಮುನ್ನುಡಿ ಸ್ವತಃ ಮಹರ್ಷಿಗಳ ಉಪದೇಶದ ಒಂದು ಶ್ರೇಷ್ಠ ನಿರೂಪಣೆಯಾಗಿದೆ. ಇವೇ ಅಲ್ಲದೆ ಶಂಕರರ ದೃಗ್ ದೃಶ್ಯ ವಿವೇಕವನ್ನು ಗದ್ಯ ರೂಪದಲ್ಲಿ ಮಹರ್ಷಿ ತಮಿಳಿಗೆ ಭಾಷಾಂತರಿಸಿದ್ದಾರೆ. ಹಾಗೆಯೇ ದಕ್ಷಿಣಾಮೂರ್ತಿ ಸ್ತೋತ್ರ ಮತ್ತು ಹಸ್ತಾಮಲಕಗಳನ್ನು ಪದ್ಯ ರೂಪದಲ್ಲಿ ಅನುವಾದಿಸಿದ್ದಾರೆ. ಆತ್ಮಬೋಧ ಶಂಕರರ ಇನ್ನೊಂದು ಘನವಾದ ಕೃತಿ.
ಅದು ಒಟ್ಟು ಅರವತ್ತೆಂಟು ಶ್ಲೋಕಗಳಿಂದ ಕೂಡಿದೆ. ವಿರೂಪಾಕ್ಷ ಗುಹೆಯಲ್ಲಿದ್ದ ಕಾಲದಿಂದಲೂ ಈ ಕೃತಿ ಮಹರ್ಷಿಗಳಿಗೆ ಬಹಳ ಪ್ರಿಯವಾಗಿತ್ತು. ತಮಿಳಿನಲ್ಲಿ ಆ ಕೃತಿಯ ಅನುವಾದವೊಂದು ಆಗಲೇ ಇತ್ತು. ಆದರೆ ಅದು ಬಹಳ ಹಿಂಜಿದ್ದಾಗಿಯೂ ಸಡಿಲ ಬರಹವಾಗಿಯೂ ಕಂಡುದರಿಂದ ಅದನ್ನು ಇನ್ನಷ್ಟು ಬಿಗಿಯಾಗಿ ಅಡಕವಾಗಿ ಮೂಲಕ್ಕೆ ಯಥಾವತ್ತಾಗಿರುವಂತೆ ರಚಿಸುವ ಅಗತ್ಯವನ್ನು ಮಹರ್ಷಿಗಳು ಕಂಡರು. ಈ ಆತ್ಮಬೋಧದ ಅನುವಾದದ ಪೀಠಿಕೆಯಲ್ಲಿ ಇಂದು ತಮಿಳಿನಲ್ಲಿ ನುಡಿಯುತ್ತಿರುವವನು ಅಂದು ಶಂಕರನಾಗಿ ಆತ್ಮಜ್ಞಾನವನ್ನು ಬೋಧಿಸಿದ ಆತ್ಮನೇ ವಿನಃ ಬೇರೆಯಲ್ಲ ಎಂದು ತಿಳಿಸುವ ವೆಣ್ಬಾ ವೃತ್ತವೊಂದಿದೆ. ಈ ಅನುವಾದವನ್ನು ಮಹರ್ಷಿ ರಚಿಸಿದ್ದು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ, ದೇಹತ್ಯಾಗ ಮಾಡುವ ಎರಡೇ ವರ್ಷಗಳ ಮುಂಚೆ. ಗೀತಸಾರ ಮೂರು ಸಹಸ್ರ ವರ್ಷಗಳಷ್ಟು ಹಿಂದೆಯೇ ರಚಿತವಾಗಿ ಮಹಾಭಾರತದ ಒಂದು ಅಂಗವಾಗಿರುವ ಭಗವದ್ಗೀತೆ ತತ್ವಾಸಕ್ತರೆಲ್ಲರಿಗೂ ಉಪಾದೇಯವಾದ ಒಂದು ಪವಿತ್ರ ಗ್ರಂಥ. ಪಂಡಿತರಿಗೆ ಅದನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡುವುದು ಅಗತ್ಯ. ಆದರೆ ಸಾಮಾನ್ಯ ಜನಕ್ಕೆ ಅರ್ಥ ಮಾಡಿಕೊಂಡು ಅನುಸರಿಸುವುದಕ್ಕೆ ಯೋಗ್ಯವಾಗುವಂತೆ ಅದರ ಕೆಲವು ಶ್ಲೋಕಗಳನ್ನು ಆಯ್ದು ಸಮಕಾಲೀನ ಜಗತ್ತಿಗೆ ಹೆಚ್ಚು ಉಪಯುಕ್ತವಾಗುವಂತೆ ಆಕರ್ಷಕವಾಗಿ ಮಹರ್ಷಿ ನಿರೂಪಿಸಿದ್ದಾರೆ. ಮಹರ್ಷಿಗಳು ಗೀತೆಯಿಂದ ಆಯ್ದುಕೊಂಡಿರುವ ಒಟ್ಟು ಶ್ಲೋಕಗಳ ಸಂಖ್ಯೆ ನಲವತ್ತೆರಡು ಮಾತ್ರ. ಅವರು ಈ ಶ್ಲೋಕಗಳಿಗೆ ಅಣಿಗೊಳಿಸಿರುವ ತಮಿಳು ರೂಪಾಂತರ ಅತ್ಯಂತ ಕೌಶಲ್ಯದಿಂದ ಕೂಡಿದ್ದು ಒಂದು ಸ್ವಯಂಪೂರ್ಣ ಕಾವ್ಯದಂತಿದೆ. ಗೀತಾ ಮಾತೆಯ ಹೃದಯ, ಅವಳ ವಿಶ್ವ ಸಂದೇಶದ ನಿಗೂಢ ರಹಸ್ಯ ಇಲ್ಲಿ ಗಟ್ಟಿಯಾಗಿ ಸ್ಫುಟವಾಗಿ ಕೇಳಿಬರುತ್ತದೆ.